ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಾನವ ಶರೀರದಲ್ಲಿಯೇ ಜಗನ್ಮಾತೆಯನ್ನು ದರ್ಶಿಸುವ ಪದ್ಧತಿಯನ್ನು ಬೋಧಿಸುತ್ತಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಷಟ್ಚಕ್ರಗಳಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಧ್ಯಾನ ಪದ್ಧತಿ, ಸಮಯಾಚಾರ ಪದ್ಧತಿ, ಸಹಸ್ರಾರದೊಳಕ್ಕೆ ಇಡ ಪಿಂಗಳ ನಾಡಿಗಳ ಮೂಲಕ ಹಾಗೂ ಸುಷುಮ್ನ ನಾಡಿಯ ಮೂಲಕ ಸಹಸ್ರಾರದೊಳಕ್ಕೆ ಶ್ವಾಸವನ್ನು ಪೂರಕ ಕುಂಭಕ ರೇಚಕಗಳೆನ್ನುವ ಪ್ರಾಣಾಯಾಮ ಪದ್ಧತಿಯ ಪ್ರಕಾರ ನಡೆಸುತ್ತಾರೆ ಯೋಗಿಯಾದವನು. ಅದನ್ನು ವಿವರಿಸುತ್ತಿದ್ದಾರೆ ನಮ್ಮ ಗುರುವು. ಅಮ್ಮನವರ ಸಾಕಾರ ರೂಪವನ್ನು, ವಿರಾಟ್ ರೂಪವನ್ನು, ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿಸಿದರು ಹಿಂದಿನ ಅಧ್ಯಾಯಗಳಲ್ಲಿ. ಈ ಅಧ್ಯಾಯದಲ್ಲಿ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ನಿರ್ಗುಣ ರೂಪವನ್ನು, ನಿರಾಕಾರ ರೂಪವನ್ನು, ಅನಂತ ಶಕ್ತಿ ಚೈತನ್ಯವನ್ನು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರಿಗೂ ವಿವರಿಸುತ್ತಿದ್ದಾರೆ ಪರಮ ಗುರುಗಳು. ಮೂಲಾಧಾರ ಎಂದು ಕರೆಯಲ್ಪಡುವ ಮೊದಲನೆಯ ಚಕ್ರದಲ್ಲಿ ನಿದ್ರಿಸುತ್ತಿರುವ ಅಪಾರ ಶಕ್ತಿಯನ್ನು ಎಬ್ಬಿಸಿ ಮೇಲಕ್ಕೇರುವಂತೆ ಮಾಡುತ್ತಾ ಮೇರುದಂಡ ಅಂದರೆ ಬೆನ್ನು ಮೂಳೆಯಲ್ಲಿರುವ 6 ಚಕ್ರಗಳನ್ನು ಭೇದಿಸಿಕೊಂಡು ಶಿರೋಭಾಗದಲ್ಲಿರುವ ಬ್ರಹ್ಮರಂಧ್ರದೊಳಗಿನ ಸಹಸ್ರಾರವೆನ್ನುವ 1000 ದಳಗಳುಳ್ಳ ಪದ್ಮದೊಳಕ್ಕೆ ಸೇರಿಸಿ ಅಲ್ಲಿರುವ ವಿಶ್ವ ಚೈತನ್ಯ ದೀಪ್ತಿಯಿಂದ ಅಂದರೆ ಈಶ್ವರನಲ್ಲಿ ಕೂಡಿಸುವುದೇ ಮುಕ್ತಿ ಎಂದು, ಮೋಕ್ಷವೆಂದು ವರ್ಣಿಸಿದರು ಮಹಾಯೋಗಿಗಳು, ಮಹರ್ಷಿಗಳು, ಮಹಾತ್ಮರು, ಅವಧೂತರು, ಪರಮಹಂಸರು, ಆದಿಶಂಕರರು ಕೂಡ. ಮಾನವ ಸೂಕ್ಷ್ಮಾತಿ ಸೂಕ್ಷ್ಮವಾದ ಪರಮಾಣುವನ್ನು ಭೇದಿಸಿ ಅದರಲ್ಲಿನ ಮಹಾಶಕ್ತಿಯನ್ನು ಸ್ವಾಧೀನ ಮಾಡಿಕೊಂಡು ಅಣುಶಕ್ತಿ, ಅಣುಬಾಂಬುಗಳನ್ನು ಕಂಡುಹಿಡಿದು ಅವನ್ನು ಮಾನವ ಜಾತಿಯ ಪ್ರಗತಿಗೆ, ವಿನಾಶಕ್ಕೆ ಕೂಡ ಉಪಯೋಗಿಸುತ್ತಿದ್ದಾನೆ. ಬಾಹ್ಯ ಪ್ರಪಂಚದಲ್ಲಿ ಪರಮಾಣುವಿನಲ್ಲಿ ಎಂತಹ ಶಕ್ತಿ ಇದೆಯೋ ಮಾನವ ಶರೀರದಲ್ಲಿನ ಮೂಲಾಧಾರದಲ್ಲಿ ಅಂತಹ ಶಕ್ತಿ ಅಡಗಿ ಕುಳಿತಿದೆ. ಅದನ್ನು ಸ್ವಾಧೀನ ಮಾಡಿಕೊಂಡ ಮಾನವ ಒಳ್ಳೆಯದಕ್ಕೆ ಉಪಯೋಗಿಸಿದರೆ ಮಹಾತ್ಮನಾಗುತ್ತಾನೆ, ಮಾರ್ಗದರ್ಶಿಯಾದ ಪರಮ ಗುರುವಾಗುತ್ತಾನೆ. ಕೆಟ್ಟದ್ದಕ್ಕೋ ಸ್ವಾರ್ಥಕ್ಕೋ ಉಪಯೋಗಿಸಿದರೆ ದಾನವ, ದುಷ್ಟ, ಲೋಕಕಂಟಕನಾಗುತ್ತಾನೆ.
ಅದನ್ನು ಮೊದಲು ತಿಳಿಯಬೇಕು. ಆದರೆ ಈ ಸಾಧನೆಯನ್ನೆಲ್ಲ ಆ ಶಕ್ತಿಯನ್ನು ಪರಿಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡು ಲೋಕ ಕಲ್ಯಾಣವೇ ಧ್ಯೇಯವಾಗಿ ಉಳ್ಳ ಪರಮ ಗುರುವಿನ ಮೂಲಕ ಮಾತ್ರವೇ ಸಾಧನೆ ಮಾಡಬೇಕು. ಗುರು ಸಾನ್ನಿಧ್ಯದಲ್ಲಿ ಇರಬೇಕು. ಗುರುವಿನಲ್ಲಿ ಅನನ್ಯ ಭಕ್ತಿ ಪ್ರಪತ್ತಿಗಳಿರಬೇಕು. ಬ್ರಹ್ಮಚರ್ಯೆಯಿಂದ ಮೊದಲು ಆಹಾರ ವಿಹಾರಗಳಲ್ಲೂ ಕಠೋರ ನಿಯಮಗಳಿಂದಿರಬೇಕು. ಇವೇನೂ ಇಲ್ಲದೆ ಕೇವಲ ಪುಸ್ತಕ ಸಹಾಯದಿಂದ ಯೋಗ ಸಾಧನೆ ಮಾಡಲು ಪ್ರಾರಂಭ ಮಾಡಿದರೆ ಅದು ಪ್ರಮಾದಗಳಿಗೆ ದಾರಿಯಾಗುತ್ತದೆ, ತಲೆ ಕೆಡಿಸುತ್ತದೆ, ಮನಸ್ಸು ಚಂಚಲಗೊಳಿಸುತ್ತದೆ. ಅದರಿಂದಲೇ ತಪ್ಪದೆ ಗುರುವಿರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಅಂದರೆ ಪ್ರಪಂಚದಲ್ಲಿ ಯಾವ ದಿವ್ಯ ಶಕ್ತಿ ಅಣುರೂಪದಲ್ಲಿ ತುಂಬಿದೆಯೋ ಅದೇ ಅತ್ಯದ್ಭುತ ಶಕ್ತಿ ಪಿಂಡಾಂಡದಲ್ಲಿ ಅಂದರೆ ಮಾನವ ಶರೀರದಲ್ಲಿ ತುಂಬಿದೆ. ಅದೇ ಸೂಕ್ಷ್ಮ ರೂಪದಲ್ಲಿ, ಅದೇ ಕುಂಡಲಿನಿ ಶಕ್ತಿ. ಆಕಾಶದಲ್ಲಿ ವಿಶಿಷ್ಟವಾದ ಒಂದು ಕ್ರಮದಲ್ಲಿ ಸಾಗುವ ಸಂಚಲನೆಯಂತಹುದೇ ಪರಮಾಣುವಿನಲ್ಲಿನ ನ್ಯೂಟ್ರಾನ್, ಎಲೆಕ್ಟ್ರಾನ್, ಪ್ರೋಟಾನ್ಗಳ ಮಧ್ಯೆ ಸಂಚಲನದಲ್ಲಿ ಸೇರಿಕೊಂಡಿದೆ. ಹಾಗೆಯೇ ಮಾನವ ಶರೀರದಲ್ಲಿ ಈ ಶಕ್ತಿ ಪ್ರಬೋಧಿತ ಕೇಂದ್ರಗಳು ಇವೆ. ಅವೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ 6 ಚಕ್ರಗಳು. ಇವನ್ನು 6 ಪದ್ಮಗಳಾಗಿ ವರ್ಣಿಸಿದರು. ಸ್ವಾನುಭವದಿಂದ ಅದನ್ನು ಕಂಡುಕೊಂಡಂತಹ ಮಹರ್ಷಿಗಳು. ಮೇಲೆ ಶಿರಸ್ಸಿನಲ್ಲಿ ಅಂದರೆ ಬ್ರಹ್ಮರಂಧ್ರದಲ್ಲಿ ಸಹಸ್ರಾರ ಚಕ್ರವಿದೆ. ಈ ಸಕಲ ಸೃಷ್ಟಿಗೆ ಕಾರಣೀಭೂತಳಾದ ಆದಿ ಪರಾಶಕ್ತಿ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಲ್ಲಿ ಮನುಷ್ಯನ ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಮನೋಮಯ, ಆನಂದಮಯವೆನ್ನುವ ಪಂಚಕೋಶಗಳಲ್ಲಿ ವ್ಯಾಪಕವಾಗಿದ್ದು ಷಟ್ಚಕ್ರಗಳನ್ನು ಅನುಸಂಧಾನ ಮಾಡುತ್ತದೆ. ಸೃಷ್ಟಿ ಕ್ರಮವಾದ ಮೇಲೆ ಮಿಕ್ಕ ಶೇಷಾಂಶ ಶಕ್ತಿ ಮೂಲಾಧಾರದಲ್ಲಿ ನಿಕ್ಷಿಪ್ತವಾಗುತ್ತದೆ. ಇದನ್ನೇ ನಿದ್ರಿಸುವುದು ಎನ್ನುತ್ತಾರೆ. ಈ ಶಕ್ತಿ ಅನಂತ ಪ್ರಸರಣಾತ್ಮಕ. ಶರೀರದಲ್ಲೆಲ್ಲ ಹಾಗೂ ನಾಡಿ ಮಂಡಲಗಳಲ್ಲಿ ಷಟ್ಚಕ್ರಗಳಲ್ಲಿ ಈ ಶಕ್ತಿ ಪ್ರಸರಣಾತ್ಮಕವಾದರೂ ಕೆಳಗೆ ಇದನ್ನು ಒಂದು ಸರ್ಪಾಕಾರಕ್ಕೆ ಅಂದರೆ ಸರ್ಪವಾಗಿ ಹೋಲಿಸಿದರು ಮಹರ್ಷಿಗಳು. ಇದರ ಗಮನ ಅಂದರೆ ಶ್ವಾಸ ಸರ್ಪ ಗಮನದಂತಿರುತ್ತದೆ. ಆದ್ದರಿಂದ ಅದು ಸುತ್ತು ಸುತ್ತಿಕೊಂಡು ಮೂಲಾಧಾರದಲ್ಲಿ ಮಲಗಿರುತ್ತದೆಂದು ಅದನ್ನು ಜಾಗೃತ ಅಂದರೆ ಎಬ್ಬಿಸುವುದೇ, ಜಾಗೃತಗೊಳಿಸುವುದೇ ಯೋಗದ ಮೊದಲ ಮೆಟ್ಟಿಲು ಎಂದು ವರ್ಣಿಸಿದರು. ಈ ವಿವರಗಳೇ ಅಮ್ಮನವರ ನಿರ್ಗುಣ ರೂಪವನ್ನು ವಿವರಿಸುವ ಈ 8ನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರರು ಸೌಂದರ್ಯ ಲಹರಿಯಲ್ಲಿ 9ರಿಂದ 19ನೇ ಶ್ಲೋಕದವರೆಗೂ ಅದ್ಭುತವಾಗಿ ವರ್ಣಿಸಿದರು.
ಸಗುಣ ರೂಪವನ್ನು ಮೊದಲು ದರ್ಶಿಸದಿದ್ದರೆ ನಿರ್ಗುಣ ರೂಪವನ್ನು ಅರ್ಥ ಮಾಡಿಕೊಳ್ಳಲಾರೆವು. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ಶ್ಲೋಕ 42ರಿಂದ 99ರವರೆಗೂ ಈ ಸಗುಣೋಪಾಸನೆಯನ್ನು, ಸಗುಣ ರೂಪವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ತಾಯಿಯ ಸಗುಣ ರೂಪ ದರ್ಶನ ಮಾಡಿದ್ದೇವೆ. ಈಗ ಆಕೆಯ ನಿರ್ಗುಣ ರೂಪವನ್ನು ದರ್ಶಿಸೋಣ. ಶ್ಲೋಕ 18, ಅಮ್ಮನವರ ಅರುಣವರ್ಣ ಮಹಿಮೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತನುಶ್ಛಾಯಾಭಿಸ್ತೆ ತರುಣತರುಣಿ ಶ್ರೀಸರಣಿಭಿಃ ದಿವಂ ಸರ್ವಾಮುರ್ವಿ ಅರುಣಿಮನಿಮಗ್ನಾಂ ಸ್ಮರತಿ ಯಃ ಭವಂತ್ಯಸ್ಯತ್ರಸ್ಯ ದ್ವನಹರಿಣಶಾಲೀನನಯನಾಃ ಸಹೋರ್ವಶ್ಯಾವಶ್ಯಾಃ ಕತಿ ಕತಿ ನ ಗೀರ್ವಾಣ ಗಣಿಕಾಃ.
ಅರ್ಥ: ತಾಯಿ ಭಗವತಿ, ಉದಯಿಸುತ್ತಿರುವ ಬಾಲಭಾನುವಿನ ಕಾಂತಿ ಪುಂಜಗಳನ್ನು ಹೊರಸೂಸುತ್ತಿರುವ ನಿನ್ನ ಶರೀರ ಕಾಂತಿಯಿಂದ ಭೂಮ್ಯಾಕಾಶಗಳು ಕೆಂಪು ವರ್ಣದ ಸಮುದ್ರದಲ್ಲಿ ಮುಳುಗಿ ಹೋಗಿವೆಯೇನೋ ಎನ್ನುವ ಭಾವದಿಂದ ಯಾರು ನಿನ್ನನ್ನು ಸ್ಮರಿಸುತ್ತಾನೋ ಅವನಿಗೆ ಬೆದರಿದ ಹರಿಣ, ಅಂದರೆ ಜಿಂಕೆಯ ಕಣ್ಣುಗಳುಳ್ಳ, ಅಂದರೆ ಅಷ್ಟು ಸುಂದರವಾದ ಕಣ್ಣುಗಳುಳ್ಳ ಅಪ್ಸರೆಯರು ಏತಕ್ಕೆ ವಶರಾಗುವುದಿಲ್ಲ. ಈ ಶ್ಲೋಕದಲ್ಲಿ ಶಂಕರರು ತಾಯಿಯ ಶರೀರ ಛಾಯೆಯನ್ನು ಉದಯ ಭಾನುವಿನ ಅರುಣ ಕಿರಣಗಳ ಕೆಂಪಿನೊಡನೆ ಹೋಲಿಸಿ ಆ ಬಣ್ಣ ಆ ತಾಯಿಯ ವಿರಾಟ್ ರೂಪವಾಗಿ ಭೂಮ್ಯಾಕಾಶಗಳನ್ನು ತುಂಬಿರಲು ಆ ಭೂಮ್ಯಾಕಾಶಗಳೆರಡೂ ಕೆಂಪು ಸಮುದ್ರದಲ್ಲಿ ಮುಳುಗಿ ಹೋಗಿವೆ ಎನ್ನುವ ಸುಂದರ ದೃಶ್ಯವನ್ನು ಚಿತ್ರಕಾರನಂತೆ ಊಹಿಸಿ ಭಾವಿಸಿ ಯಾರು ಸ್ತೋತ್ರ ಮಾಡುತ್ತಾರೋ ಅಂತಹ ಭಕ್ತರಿಗೆ, ಸಾಧಕರಿಗೆ ಆ ಅರುಣ ಶಕ್ತಿಯಿಂದ ಅತ್ಯಂತಾಕರ್ಷಣ ಶಕ್ತಿ ಬಂದು ಹೆದರಿದ ಜಿಂಕೆಯ ಕಣ್ಣುಗಳಂತಹ ಅಂದವಾದ ಕಣ್ಣುಗಳುಳ್ಳ ಅಪ್ಸರಾ ಸ್ತ್ರೀಯರು ವಶವಾಗಿ ಸೇವಿಸುತ್ತಾರೆ ಎಂದು ಹೇಳಿದರು. ಒಬ್ಬ ಮಹಾ ತಪಸ್ವಿ ಸಾಧಕ ತಪಸ್ಸು ಮಾಡುತ್ತಿದ್ದರೆ ಆ ತಪಶ್ಶಕ್ತಿಗಿರುವ ಆಕರ್ಷಣೆ ಮತ್ತೆ ಯಾವ ಶಕ್ತಿಗೂ ಇರುವುದಿಲ್ಲ. ಇಂದ್ರನಂತಹ ಈರ್ಷ್ಯಾಪರರು ಆ ತಪಸ್ವಿಯ ತಪಸ್ಸು ಭಂಗಪಡಿಸಲು ಅಂದವಾದ ಅಪ್ಸರೆಯನ್ನು ಕಳುಹಿಸಿದರು ಅವರು ಅವನ ತಪಸ್ಸು ಭಂಗ ಮಾಡಲಾರದೆ ಅವರೇ ಅವನ ತಪಶ್ಶಕ್ತಿಗೆ ವಶರಾಗಿ ಸೇವೆ ಮಾಡುತ್ತಾರೆ. ಇದಕ್ಕೆ ಅನೇಕ ದೃಷ್ಟಾಂತಗಳಿವೆ. ಜಗನ್ಮಾತೆಯ ನಾಮ ಜಪ ಮಹಿಮೆ, ರೂಪ ಭಾವನಾ ಮಹಿಮೆ, ಧ್ಯಾನ ಮಹಿಮೆ ಅಂತಹ ಹಿರಿಮೆಯುಳ್ಳದ್ದು. ಶ್ಲೋಕದಲ್ಲಿ ವರ್ಣಿಸಿದ ಆ ಬಣ್ಣ ನೋಡಬೇಕೆಂದರೆ ಯಾವುದೇ ಸಮುದ್ರ ತೀರದಲ್ಲಿ ನಿಂತು ಸೂರ್ಯೋದಯವನ್ನಾಗಲಿ ಸೂರ್ಯಾಸ್ತಮವನ್ನಾಗಲಿ ನೋಡಿದರೆ ಸಾಕು. ಕನ್ಯಾಕುಮಾರಿ ಕೋನಾರ್ಕ್ಗಳ ಬಳಿ ಇರುವ ಸಮುದ್ರ ತೀರಗಳಲ್ಲಿ ಆ ದೃಶ್ಯಗಳು ಅತ್ಯದ್ಭುತವಾಗಿದ್ದು ದೇವಿಯ ದರ್ಶನದಂತೆಯೇ ಇರುತ್ತವೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.